ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಮೂರನೆಯ ಶಕ್ತಿಪೀಠ ಪ್ರದ್ಯುಮ್ನೆ ಶೃಂಖಳಾದೇವಿ. ಪ್ರದ್ಯುಮ್ನ ಪೀಠ ಅಂತ ಸಹ ಕರೆಯಲಾಗುತ್ತೆ. ಈ ಪೀಠವು ಪಶ್ಚಿಮ ಬಂಗಾಳದ ಪಾಂಡುವ ಎಂಬ ಹಳ್ಳಿಯಲ್ಲಿ ಇದೆ. ಇದು ಪ್ರಾಚೀನ ಹುಗ್ಲಿ ಜಿಲ್ಲೆಯ ಒಳಭಾಗದಲ್ಲಿರುವ ಪವಿತ್ರ ಶಕ್ತಿಪೀಠವಾಗಿದೆ. ಇತಿಹಾಸದಲ್ಲಿ ಇದನ್ನು ತಂತ್ರಶಕ್ತಿಯ ಪ್ರಮುಖ ಕೇಂದ್ರವೆಂದೇ ಪರಿಗಣಿಸಲಾಗಿತ್ತು. ಈ ಪೀಠದಲ್ಲಿ ಸತೀದೇವಿಯ ಹೊಟ್ಟೆ ಭಾಗವು ಬಿದ್ದಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿನ ಶಕ್ತಿ ದೇವತೆಯು ಶೃಂಖಲಾದೇವಿ ಅಥವಾ ಶೃಂಗಲಾದೇವಿ ಎಂದು ಹೇಳಲಾಗುತ್ತೆ. ಈ ಪೀಠದ ಭೈರವನನ್ನು ವಕ್ರಭೈರವ ಎಂದು ಕರೆಯಲಾಗುತ್ತೆ. ಈ ಕ್ಷೇತ್ರದಲ್ಲಿ ಶಾಂಭವಿ ಉಪಾಸನೆ, ದುರ್ಗಾ ಸಪ್ತಶತಿ ಪಾರಾಯಣ ನಡೆಸಲಾಗುತ್ತದೆ. ಭಕ್ತರು ಇಲ್ಲಿ ಪೂಜೆ ಸಲ್ಲಿಸುವುದರಿಂದ ದೋಷ ಪರಿಹಾರ, ಶತ್ರು ನಿವಾರಣೆ ಮತ್ತು ಧನಲಾಭ ಮುಂತಾದ ಅನುಗ್ರಹಗಳನ್ನು ಪಡೆಯಬಹುದು ಎಂಬ ನಂಬಿಕೆಯಿದೆ. ಈ ಕ್ಷೇತ್ರದಲ್ಲಿ ಶಾಕ್ತ ಪರಂಪರೆಗೆ ಸಂಬಂಧಪಟ್ಟಂತಹ ಉಪಾಸನೆಗಳನ್ನು ಹೆಚ್ಚಾಗಿ ಮಾಡುತ್ತಾರೆ ಮತ್ತು ಇಲ್ಲಿ ಪಶ್ಚಿಮ ಬಂಗಾಳದ ಹಿಂದೂ ಸಂಸ್ಕೃತಿಯಂತೆ ಪೂಜಾ ವಿಧಿವಿಧಾನಗಳನ್ನು ಮಾಡಲಾಗುತ್ತದೆ. ಇದು ರಾಜ ಲಕ್ಷ್ಮಣಸೇನನ ಕಾಲದಲ್ಲಿ ಹೆಚ್ಚಾಗಿ ಅಭಿವೃದ್ಧಿ ಹೊಂದಿತು ಎಂದು ಹೇಳಲಾಗುತ್ತದೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.